ಏಳು ಕೂರಿಗೆ ಹೊಲ ಐತಂತ್ರಿ ಒಟ್ಟ ಇದು ಸೊಲ್ಲಾಪುರ ಸಿದ್ದರಾಮೇಶ್ವರ ಗುಡಿ ಬಂತು, ಕೆರಿ ಬಂತು, ಗುಡಿ ಬಂತು, ಕಾಂಪೌಂಡ್ ಬಂತು, ಗಾರ್ಡನ್ ಬಂತು.
ಎಲ್ಲಾ ಕೆರಿ ಬಂತು, ಎಲ್ಲಾ ಇಡೀ.
ಏಳು ಕೂರಿಗೆ ಹೊಲ ಸುತ್ತ ರೌಂಡ್.
ಜಾರು ಬಂಡಿ ಬಾರು ನುಗ್ಗಾಡ್ತ ನಮ್ ಶ್ರೀ ಕರ್ಕೊಂಡ್ ಹೋದ್ರ. ಅಲ್ಲಿನೂ ಇಸ್ಕಾನ್ ಟೆಂಪಲ್ ಅದೆಲ್ಲ ಅದಲ್ಲಿ ಅಲ್ಲಿ ಆಡಕ್.
ಹುಡುಗರಿಗೆ ಒಟ್ಟ ಜಾಗ ಆಟ ಆಡೋದಕ್ಕ.
Sorry ass DJ.
ನಮಸ್ಕಾರ ರೀ ಎಲ್ಲಾರ್ಗುನು ಫ್ರೆಂಡ್ಸ. ನೋಡ್ರಿ, ನಮ್ ತಂಗಿ ಬ್ಯಾಡ ಅಂದ್ರ ಕೇಳಿಲ್ಲ.
ಆಂಟಿ ಮಾಡತ್ತ.
ಲಗುಟುನು ಎದ್ದಾರ, ಬಾಂಡೆ ತಿಕ್ಕ್ಯಾರ ನೋಡ್ರಿ. ಅಕ್ಕನ ಮನಿಯೊಳಗ ಕೆಲ್ಸ ಮಾಡತ್ತಾರ. ಸೃಷ್ಟಿ ಅಂಟಿ ಮನಿ ಕೆಲ್ಸ ಮಾಡತ್ತಾರ. ನಮ್ಮ ಮಮ್ಮಿ ನಮ್ಮ ಹುಡುಗರ್ ಕೆಲ್ಸ ಮಾಡಾಕತ್ತಾರ. ಎಲ್ಲಾರು ಬಿಜಿ ಅದಾರ. ವಾತಾವರಣ ಅಂತೂ ಮಸ್ತ್ ಆಗೇತ್ರಿ ಇವತ್ತ. ನಿನ್ನ ಮಳಿ ಬಂದೈತಿ ಫುಲ್ಲ. ಸರ್ ಮೇಡಮ, ನೋಡಮ್ಮ ಈ ಕಡಿ.
ಓ ಬರ್ರಿ, ಇದು ಆರನೇ ಟ್ರಿಪ್ ಐತಾ ಏಳನೇ ಟ್ರಿಪ್ ಐತಾ ಗೊತ್ತಿಲ್ಲ.
ಆ.
ಅಲ್ಲಿಂದ ಹುಡ್ಕೊಂಡ್ ಬಂದೀನಿ ಈಗ. ಬಾಂಡೆ ಆಗ್ಯಾವು, ಬಾಂಡೆ ತಿಕ್ಕಿ. ನಮ್ಗೆ ದಿನ ಹೇಳೋ ಟೈಮಿಗೆ ಎಷ್ಟ್ ಹೇಳ್ತಾರ ಹೊಳ್ಳಿ ನಿದ್ದಿ ಅಲ್ಲೇ ಮುಕ್ಕೊಂಡ್ರು ಬರಂಗಿಲ್ಲ.
ಅಲ್ಲ, ಲಲಿತಾ ಮೇಡಮ್ ಅವ್ರ ಪಾಳ್ಯಾವ್ ನಾ ತಗೊಂಡಿನ್ರಿ ಅಂತ ಹೇಳು.
ಆ.
ಆ ಮೇಡಮ್ ಅವ್ರ ಪಾಳೆ ಎಷ್ಟು ಬಿಸಿಲು ಬಿದ್ದಾಗ ಎದ್ದು ಹುಡುಕ್ತಿದ್ರ ಏನ? ನಾವು
ಬಿಸಿಲು ಬೀಳಲ್ಲ ಇವತ್ತು ಅಂತನ.
ನಮಗ್ ಹೋಗತ್ತಾರ ಸಚ್ ಬೇಕಲ್ರಿ ಸದ್ದೆ.
ನೋಡ್ರಿ.
ಇದ್ರಾಗ ಈಗ ಶ್ರೀ ಮೂರ್ ಬ್ಯಾಗ್ ಬಿಟ್ಟಾರ ಈಗ.
ಹೌದು.
ಕಾಲ್ ಜರಿತಾವ ಎಲ್ಲ ನೀರ್.
ಹಾ, ಇದು ಸ್ವಲ್ಪ ತೆಗ್ಗತ್ತೆ ಅವ್ರ ಐತ್ರಿ ನಮ್ದು ಮ್ಯಾಗ್ ಮಳೆಗಿ. ಅದಕ್ಕಂತೇಳಿ ಒಳ್ಳೆ ಮುಳ್ಳೆ ಹುಡ್ಗಿದ್ರು ನೀರ ಓಡಾಡ್ದಂಗ್ ಮಾಡ್ತಾವ ಹುಡ್ಗುರ್. ಹಿಡ್ದಂಗ್ ಹುಡ್ಗುರ್ ಹೆಂಗ್ ಹಿಡತ್ನ ಓಡಾಡ್ತಾವು, ಹಂಗ್ ಓಡಾಡ್ತಾವ ನೀರ.
ನಾವ್ ಒತ್ತಾಟ ತಾವ್ ಒತ್ತಾಟ ಹೋಗ್.
ಒತ್ತಟ್ ಹೋತಾವ ಯವ್ವ, ನನಗ್ ಬಾಳದ್ ಬಾಳ ದಮ್ಮ ಹತ್ತಿ ಬಿಡುತ್ತ.
ಅದಕ್ಕ ನಾನು ಒತ್ತಟ್ಟಿನಿಂದನ ಬಂದ್ಬಿಟ್ಟಿನಿ. ಎಲ್ಲಿ ಎಲಿ ಬಿಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಬರ್ತಾವು ಆ ಕಡೆ ಈ ಕಡೆ ಸರಿಸಿ.
ಹೌದು, ಇಮ್ಯುನಿಟಿ ಪವರ್ ಬಾಳ ಬೇಕು ನೀರ್ ಹುಡ್ಗಾಕಿಲ್ಲಿ. 4 ಕಿಲೋಮೀಟರ್ ಓಡಾಡ್ ಬಂದಿದ್ದ ತಾಕತ್.
ಒಂದ
ಆ.
ಅದು ಒಂದ, ಇದು ಒಂದ.
ನೋಡ್ರಿ ನಮ್ ಸರೂರ್,
ಯಪ್ಪ, ಎಲ್ಲಿ ನೋಡು ಹರದು ಮುಂಜಾನೆ.
ನಮ್ ಸರೂರ್.
ಮಳೆಗಾಲದಾಗ ನೀರ್ ದಬ್ಬು, ಬ್ಯಾಸಿಗಾಲದಾಗ ಅಲ್ಲಿಂದ ಒಂದ್ ಮೂರ್ ಕೊಡ ನೀರ್ ಉಗ್ಗು ದಬ್ಬು, ಮೈ ತಾನ ಕರಗ್ತಿತ್ತು 2 ವರ್ಷ.
ಎಲ್ಲಾ ಹುಡ್ಗೈತಿ ತಂಗಿ, ನೀವ್ ಒಂದ ದಿನಕ್ಕೆ ಹಿಂಗ ಅಂತಿದಿ, ಅದ ಹಂಗ ಕರ್ಗಲ್ಲ.
ಇಲ್ಲ, ಮಳೆಗಾಲದಾಗ ಬಿಟ್ಟು ಬ್ಯಾಸಿಗಾಲದಾಗ ಮಾಡಿದ್ದಂಗ ಇಳಿತಿತ್ತು.
ನೋಡ್ರಿ, ಇಂತಾವ ಹೇಳ್ತಾಳ ನಮ್ ತಂಗಿ. ಏನ್ ಮಾಡ್ಬೇಕು? ಕೆಂಪ್ ಗೆಜ್ರಿ, ಕೆಂಪ್ ಮಿರ್ಚಿ ಅವ್ಲು.
ನೋಡ್ರಿ, ಮುಂಜಾನೆ ಲಾಗು ಕಸ್ಬರ್ಗಿ ಹಿಡ್ಕೊಂಡ ಚಲೋ ಆಗೈತಿ.
ನೋಡ್ರಿ ನಮ್ಮ ಓಮು ಅಣ್ಣ, ಓಮು ಅಣ್ಣ.
ಅವಾಗ ತಿನ್ನಕತ್ತಾಳ ಈ ಗಿಡ ಮೇಲೆ.
ಸರ್ವನ್ ಚಾನಲ್ದೊಳಗ ನಾವು ವಿಡಿಯೋ ಮಾಡತ್ತೀವ್ರಿ ಒಬ್ರಕೊಬ್ರು. ನೋಡ್ರಿ, ಈಗ ತಂಗಿ ನನಗೆ ಹೆಲ್ಪ್ ಮಾಡಾಕತ್ತಾಳ, ನಾ ತಂಗಿಗೆ ಹೆಲ್ಪ್ ಮಾಡಾಕತ್ತೀನಿ. ಅಕ್ಕ ತಂಗಿಯರು ತವ್ರ ಮನಿ ಬಳಗಂದ್ರ ಹಿಂಗ ನೋಡ್ರಿ, ಹೌದಿಲ್ರಿ? ಹೌದಿಲ್ರಿ? ಎಲ್ಲಾ ಹೆಲ್ಪ್ ಮಾಡ್ತಾರ್ರಿ ನಮಗ. ನಾವು ಹೆಲ್ಪ್ ಮಾಡಮಂತೇಳಿ ವಿಡಿಯೋ ಮಾಡತ್ತೀವ್ರಿ. ಅಣ್ಣಾರ್ ನೋಡ್ರಿ, ಇವ್ರು ದೊಡ್ಡ ಅಣ್ಣಾರು ಅಕ್ಕದೇರ್ ಬಲ್ಲಿ ಮುಕ್ಕೊಂದನ ಮಮ್ಮಿ ಬಿಟ್ಟು. ಒಂದಿಟ್ಟು ಕೈ ಎಂದಿಲ್ಲ, ಕೂ ಎಂದಿಲ್ಲ ನೋಡ್ಯವ. ನೋಡದ ಅಂಬರ್ಸ್ ಬ್ಯಾಗ್ ಇಟ್ಕೊಂಡ್ ಹೋಗತ್ತ ಓನದ ಅಲ್ಲಿ ನೋಡು ಯವ್ವ ಸರಿ ನೋಡಲ್ಲಿ.
ಅದ್ಕ ನಮ್ಮ ಹೋಗಿ ಅದು ಇದು ಆದ್ರೆ ಅಟ್ಟಪ್ಪಾಗಲ್ಲ ಅಂತೇಳಿ ಗಿಡ ಮೇಲ್ ಬಿಡಪ್ಪ, ಬೇಕಾದಷ್ಟು ಹೊಟ್ಟೆ ತುಂಬ.
ಅಲ್ಲ, ಇಂಥ ಮಳೆ ಆತಂದ್ರ ನೀರ್ಲಣ್ಣು ಎಷ್ಟು ವಜ್ಜಾಗಿ ಬೀಳ್ತಿದ್ವು. ಈ ವರ್ಷ ನೀರ್ಲಣ್ಣ ಇಲ್ರಿ ನಮ್ಮ ಈ ಗಿಡದೊಳಗ.
ತಂಗಿಯ ಫಲ, ಅಣ್ಣ ತಂಗಿಯ ಫಲ, ಅಮ್ಮ ಮೊಮ್ಮಗನ ಫಲ ಮುಂಜಾನೆ ಕೈಯಾಗ ಕೊಟ್ಟಾರ. ಇನ್ನ ನಮ್ಗ ಶಾ ಕೊಟ್ಟಿಲ್ಲ. ಒಂದ್ ಆಮಲಿ ಮಾರಕತ್ತಿ 3 ತಾಸ ಆತೋ ನೋಡ್ರಿ.
ಚಾ ಬೊಗಣಿ ಅಯ್ಯ ಇಲ್ಲ, ಚಾಕ್ ನೀರ್ ಹಾಕಕ್ ಇಲ್ಲಿ ಚರಿಗೆ ಐತ್ರಿ. ನಾ ಹೊರಗ್ ಬಂದೆ, ವಿಡಾರ ಮಾಡ ಸರು ಅಂದ್ಲ ಮಮ್ಮಿ. ಸರು ಮತ್ತ್ ಹೊಡ್ಯಾಕತ್ತಾಳ್ರಿ. ಒಬ್ಬ ಎಲ್ಲಾರು ಕೈಯಾಗ ಏನೇನ ಕೆಲ್ಸ ತಗೊಂಡ್ ಕೂತಾರ. ಹಂಗಾಗಿ ಇದನ್ನಾರ ಮಾಡಿದ್ರಾಯ್ತು, ಅದನ್ನಾರ ಮಾಡಿದ್ರಾಯ್ತು.
ಬಾಂಡೆ ಪುಟ್ ನೋಡ್ ಒಬ್ರೇ. ಟಾಟಾ.
ನಾನು ಎಲ್ಲಾ ಇಡೀ ಬಂಡೆ ಎಲ್ಲಾ ಇದ್ರಾಗ ಕುಂಡಿರ್ತಾವ ಸರ್.
ಕುಂದ್ರತಾವ, ಇಡೀ ಬಾಂಡೆನೇ ಇದ್ರಾಗ ಅದಾವ ಈಗ.
ಅದೇ ಅಂತೀನಿ ಅಂದೆ.
ಇದ್ರಾಗ.
ಇಡೀ ಬಂಡೆನೇ ಇದ್ರಾಗ ಕುಂದಿರ್ತಾವ, ಇದ್ರಾಗ ಅದಾವ. ಹುಷಾರಮ್ಮ, ಶರಮ್ಮ, ಶಾರು, ಪಾರು. ಅಲ್ಲ ಸರು, ನಿನ್ ಬಲಕ್ಕಿದ್ರ ದಿನ ಆಗ್ತಿದ್ದ. ನಿನ್ನ ಎಷ್ಟು ಚಂದ ಮುಕ್ಕೊಂಡ ಅನ್ಲೇವ.
ಅದ ಏನು ಹೆತ್ತ ತಾಯಿ ತಾಯಿ ಅರ್ಥ.
ಬಂದಳು ನಮ್ಮಮ್ಮ ಅಲ್ಲ.
ಇಬ್ರ. ಹಾ, ಚುಟ್ಟಿ.
ಅಲ್ಲ.
ಹೆತ್ತ ತುತ್ತು ಹೊತ್ತವನ
ಮರಿಸ್ತಂತ.
ಸೃಷ್ಟಿ ಎಷ್ಟು ಒಟ್ಟಿಗೆ ಆಧಾರ ಮಾಡ್ತಾಳ ಅವನಿಗೆ.
ನೀರ್ ಕುಡ್ಸಾರ ಅವ್ರು.
ಹೌದು.
ಹಾಯ್ ಫ್ರೆಂಡ್ಸ್, ಬರ್ರಿ ನಾಷ್ಟ ಮಾಡತ್ತೀವಿ ನೋಡ್ರಪ್ಪ. ನಾನು ಜಳಕ ಮಾಡಿದ್ನಿ, ಜಳಕ ಮಾಡಿ ನಾಷ್ಟ ಮಾಡತ್ತೀವಿ. ಇವತ್ತ ಅಚಾನಕ್ಕಾಗಿ ಪೂರಿ ಮಾಡೋದಾಯ್ತು ನೋಡ್ರಪ್ಪ. ಸುಸ್ಲಾ ಮಾಡ್ಬೇಕು ಅನ್ಕೊಂಡಿದ್ಲಂತಕ್ಕ ಮಾಮ, ಪೂರಿ ಮಾಡತ್ ಹೇಳೋಣ. ಮತ್ತ ಎಲ್ಲಾರ್ಗಿ ಚಟ್ನಿ ಮಾಡಕ್ ಇಲ್ಲ, ಎಲ್ಲಾರ್ಗಿ ಮಾಡ್ಬಿಡ್ತೀನಂತೆ. ಮಾಮನ್ ಕೊಟ್ಟೆ ನಾಗಿ ಅವಾಗ ಮಾಮ ಮಾಡ್ಕೊಟ್ರು. ಏನಂತ ಎಲ್ಲಾರ್ಗಿ ಮಾಡಿದ್ರಂತೇಳಿ ಬಿಸಿ ಬಿಸಿ ಮಾಡಕತ್ತಾಳ. ಸೃಷ್ಟಿದು ಆಗೈತಿ ಈಗ. ಇದು ಕಳೆ ಐತಿ, ನಾ ಮಾಡಾಕ್ತೀನಿ.
ಬಿಸಿ ಬಿಸಿ ಪೂರಿ ನಾಷ್ಟ ರೀ. ನಿಂದಾತ್ ಸೃಷ್ಟಿ?
ಬರ್ರಿ ಫ್ರೆಂಡ್ಸ, ನಾಷ್ಟ ಮಾಡೋಣಂತ. ನೀವು ಕೂಡ ನೀವೇನ್ ಮಾಡಿರಿ ನಾಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಪೂರಿ ಬಾಜಿ ಒಂದೊಂದ್ ಕಡೆ ಒಂದೊಂದ್ ತರ ಮಾಡ್ತಾರ. ನಮ್ಮ ಕರ್ನಾಟಕದಾಗೂ ಸಕ್ರೆ ಹಾಕಿ, ಪುಟಾಣಿ ಹಿಟ್ ಹಾಕಿ, ಉಳ್ಳಾಗಡ್ಡಿ ಜಾಸ್ತಿ ಹಾಕಿ, ಸ್ವಲ್ಪ ಒಣ ಖಾರ ಹಾಕಿ ಮಾಡ್ತಾರ ಈ ತರ ಪೂರಿ ಜೊತೆಗೆ. ಗೋವಾ ಸೈಡ್ ಈ ತರ ಪೂರಿನ ಇದನ್ ಮಾಡಲ್ಲ ನೋಡ್ರಿ. ಚೋಲೆ ಕೊಡ್ತಾರ, ಇಲ್ಲಾಂದ್ರೆ ಯಾವ್ದಾರ ಬಾಜಿ ಕೊಡ್ತಾರ. ಈ ಸಿಹಿ ಚಟ್ನಿ ಗೊತ್ತೇ ಇಲ್ಲ ಅವ್ರಿಗೆ. ನಮ್ಗೆ ಇದೇ ತಿನ್ನೋ ಚಂದ ಅನ್ಸುತ್ತೆ.
ಓಕೆ, ನಾಷ್ಟ ಮಾಡಿ ನಾವು ನಿಮ್ಮ ಸಿಗ್ತೇವೆ ಅಂತ. ಬಾಯ್.
ಫ್ರೆಂಡ್ಸ್, ಬರ್ರಿ, ಹೊರಗಡೆ ಹೊಂಟಿವಿ ನೋಡ್ರಿಪ್ಪ. ಹಾ? ಹಾ? ಏನಾತ್ ಮಮ್ಮಿ?
ಇವತ್ತ ಉಂಡು ಹೊಟ್ಟಿನ ಹೊಲೋಗಿ ಒಂದ್ ಎಲ್ಲರಿಗೆ.
ಹಾ.
ಹಾಯ್ ನೋಡ್ರಿ, ನಾವು ಬಂದಿಂದ ಒಂದಿನದಾಗ ಮಲ್ಲಯ್ಯನ ಮಠ, ಇವ್ರದ್ದು ಹೊಸ ಮನಿ, ಗಾರ್ಡನ್ ಮುಗಿಸ್ಕೊಂಡ್ ಬಂದ್ವಿ. ಹೊಳ್ಳಿ ಸಿದ್ದಾರಾಮನ ಮಠಕ್ಕೆ ಹೋಗ್ಬೇಕಂದ್ವಿ, ಮೊನ್ನೆ ಆಗ್ಲಿಲ್ಲ, ಸುಸ್ತಾತ್ ಸವಿತಾಗ. ನಿನ್ನೆ ಹೋಗ್ಬೇಕಂತ ಎಲ್ಲಾ ರೆಡಿ ಆದ್ವಿ.
ಮಳೆ ಬಂದು.
ಮಳಿ ಹತ್ತಿದ್ದು ಒಮ್ಮೆ ನಶಿನಾಗ ಬಿಟ್ಟೈತ್ ನೋಡ್ರಿ. ಸಿದ್ದಾರಾಮನ ಗುಡಿಗೆ ಹೋಗೋನು, ಎಲ್ಲಾರು ದರ್ಶನ ತಗೊಂಬರೋಣ. ಬರ್ರಿ ಅನ್ನಪ್ಪ, ಎಲ್ಲಾರ್ಗಿ ಬರ್ರಿ ಅನ್ನ, ಬರ್ರಿ ಬರ್ರಿ.
ಅಕ್ಕೋರ.
ಅಕ್ಕೋರ.
ನನ್ ಬಾರ ಚುಟ್ಟು, ಚಪ್ಪಲ್ ಹಾಕೋಬೋದಲ್ಲ, ಚಲೋ ಏನಾಗಲ್ಲದಿಲ್ಲ ಅಮ್ಮ.
ನಡಿ.
ಅದೇ ಅಂಜಿಕೆ ನೋಡ್ರಿ.
ಕೆರಿಮೆ ಬಿಡ್ತೀವಿ, ಯಾರು ಗೊತ್ತಿಲ್ಲ.
ಹೌದು.
ಅದ ಕೇಳಕತ್ತೀನಿ ನಾನು.
ನೋಡಿದ್ರೆ ಎಲ್ಲ ಹಸಿರು ವನ ಗಿಡ.
ಜೊತೆಗೆ ಒಬ್ರು ಯಾರು ತಗೊಂಡ್ರೆ ಒಬ್ರು ಅಂತ ನನಗಂತೂ ಬಿಡುಗಡೆ ಇಲ್ಲ. ಎಲ್ಲ ಡ್ರೆಸ್ ಅವು ಇವು ಹಾಕೊಂಡು ಎಲ್ಲಿ
ನಾವ್ ಹೋಗಕ್ಕೆ ಒಬ್ರು ಒಂದ್ ಆಳ್ ಹೋಯ್ತಿದ್ವಿ.
ನಡ್ರಿ ನಡ್ರಿ ನಡ್ರಿ.
ನೋಡಿ, ಬೇರೆ ಬಟ್ಟೆ ಚೇಂಜ್ ಹಾಕರವ, 28 ಡ್ರೆಸ್ ಅದಾವ ಅಂದ್ರ ನಾ ಯಾಕಂತಾಳ್ರಿ, ಹಾಕೊಂಡಿದ್ದ ಹಾಕೊಂಡ್ ರುಬ್ಬಕತ್ತಾಳ. ನಡ್ರಿ ಫ್ರೆಂಡ್ಸ್, ಹೋಗ್ ಬರೋಣ ಅಂತ ದೇವ್ರಿಗೆ ನಿಮ್ಮನ್ನ ಕರ್ಕೊಂಡ್ ಹೋಗ್ತೀವಿ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದ ನೋಡ್ರಿ, ಎಲ್ರು ಕೂಡ ಸಪೋರ್ಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಕೂಡ ಮಾಡ್ರಿ. ನಮ್ಮ ಓಂ ಭಯ್ಯಾಗ ಜಾಸ್ತಿ ಕೇರ್ ಮಾಡೋದು ಸ್ನೇಹ ಸ್ನೇಹ ಅಂತ ನೋಡಿ. ಸರಿ, ಯಾವಾಗ ನೋಡಿದ್ರೆ ಓದು ಓದು ಓದು, ನಮ್ಮ ಮಮ್ಮಿನೇ ಜಾಸ್ತಿ ಪ್ರೀತಿ ಮಾಡ್ತಾಳ, ಸುತ್ತಿ ಪ್ರೀತಿ ಮಾಡ್ತಾಳ. ಈಗ ಏನೈತಿ, ಶ್ರೀ ಪುಟಾಣಿ, ಶ್ರೀ ಪುಟಾಣಿ, ಶ್ರೀ ಪುಟಾಣಿ. ಅವ್ರೆಲ್ಲರೂ ಹಾ, ಬರ್ತೀರಿ ಇಲ್ಲ?
ಅಯ್ಯೋ, ಬರ್ರಿ.
ಕ್ಯಾಮ್ರಾ ಆನ್ ಮಾಡ್ಯಾಳ ಸರ್ ಬಂದಾಗ. ಓಮೋ.
ಬೇಡ ಬೇಡ, ಬರ್ರಿ.
ನಡ್ರಿ.
ಅಯ್ಯವ್ವೋ, ವಿನೇಗರ್ ಹಾಕೊಂಡಿದ್ ಏನಲ್ಲ ನಿಂದ ಆಕಾರ ಬಿತ್ನಲ್ಲಿ.
ಸ್ವಚ್ಛತೆ.
ಇವ ಮನುಷ್ಯರ ಒಳಗ ನಾವ ಏನ?
ನಿಮ್ಮ ಒಯ್ದು.
ಬರ್ರಿ ಆ ಕಡೆ.
ಈ ಕಡೆ.
ಬರ್ರಿ.
ಏ, ನಮ್ ಕಡೆ ಇದೆ.
ನಡೀರಿ.
ಈಗ ಯಾಕಂದ್ರೆ ಈಗ
ವಿಡಿಯೋ ಫುಲ್ ಲೆಂತಿ ಆಗ್ಬಿಡ್ತೈತಿ. ಮಮ್ಮಿ ಕೈ ಮೊಬೈಲ್ ಕೊಟ್ರ ಕಟ್ ಮಾಡೋದು ಇದು ಮಾಡೋದು ಗೊತ್ತಾಗಲ್ಲ, ಹಂಗಾಗಿ.
ಕಟ್ಟರ ಮಾಡ್ರಿ.
ಬರ್ರಿ. ಓಂ ಭಯ್ಯ, ಓಂ ಭಯ್ಯ. ಅಯ್ಯಯ್ಯಯ್ಯ, ಒಂದ್ ನಿನ್ನ ಓಂ ಭಯ್ಯ, ಓಂ ಭಯ್ಯ. ಹಾ.
ಓಂ ಭಯ್ಯ. ಇಲ್ಲಿ ನೋಡ್ರಿ, ಇಲ್ಲೇ ಅಕ್ಕರ ಮನೆ ಕಡೆ ಗಣೇಶನ ಗುಡಿ ಐತಿ. ನಮ್ ಪಿಲ್ಯ ಮುಂಜಾನೆ ಎದ್ದು ಗುಟ್ಟನೆ, ಜೇಜಿ ಎದ್ದು ಗುಟ್ಟನೆ ಇಲ್ಲಿ ಇದು ಸ್ಟಾರ್ಟ್ ಆತನ ಬಂದ್ಬಿಡ್ತಾನ ಭಜನಾ ಪ್ರಸಾದ ತಗೊಳಕ್. ಸೊಕಾಶಮು ಬಡಿಸ್ಬಾರ್ದು. ಮಮ್ಮಿ ಮುಂದ್ ಹೋದ್ ನೋಡ್ರಿ. ಚುಟ್ಟು ಕಮಿಂಗ. ಒಂದೊಂದ್ ಮನೆ ಮುಂದ್ ಒಂದೊಂದ್ ಕಾರು. ಸಿಟ್ಟಾಗಿದ್ದಾರೆ ಎಲ್ಲರಿಗೂ ಗೊತ್ತದ, ಯಾರ ಮನೆ ಕಾರ್ ಇರಲ್ಲ. ಅವಾಗ ಸೈಕಲ್ ಬೈಕ್ ಅಪರೂಪ ಆಗಿದ್ವು ಅಂತ. ಈ ಕಾರ್ ಸಮೇತ ಕಾಮನ್ ಆಗ್ಬಿಟ್ಟವ್ರಿ ಎಲ್ಲಾರ ಮನೆ ಮುಂದ್ ಒಂದೊಂದ್ ಕಾರ್. ಅದ ಈಗಿನ ಮತ್ತ ತುಟ್ಟಿ ಬಾಡ್ಗಿಗೆ ಅದಕ್ಕ ಸೆಕೆಂಡ್ ಹ್ಯಾಂಡ್ ಇದ್ರ ಚಿಂತಿಲ್ಲ, ಫ್ಯಾಮಿಲಿಗಾರ ಆಗತ್ತಂತೇಳಿ ಪ್ರತಿಯೊಬ್ರು ಮನಿ ಮುಂದ.
ಅವಾಗ ಎಷ್ಟು 5.5 6 ವರ್ಷನಾಗ ಇದ್ರು. ಅವನು ಗುಂಡ್ ಗುಂಡ್ಕನೆ ಇದ್ದ ನಮ್ಮ ಪಿಲ್ಲೂರಿ. ಹೊತ್ಕೊಂಡಿದ್ದಿಲ್ಲ, ಹೊತ್ಕೊಂತಿದ್ಲು ಕುಂತಲ್ಲನೆ. ಹಿಂಗ್ ಹೊರಗ್ ಜಾಸ್ತಿ ಕೊಡ್ತಿದ್ದಿಲ್ಲ ನಾನು, ಎಲ್ಲಿ ಮತ್ತೆ ಬೀಳಿಸ್ತಾ ಅಂತ ಹೇಳಿ.
ಕ್ಯಾಮರಾ ಮ್ಯಾನ್ಗಳು ಇಬ್ರು ಅದಾರ ನೋಡ್ರಿ.
ಇಬ್ರು ಅದೀವಿ, ಎರಡು ಚಾನಲ್ ವಿಡಿಯೋಗಳು ಚಾಲು ಆಗ್ಯಾವ. ಇಬ್ಬರಿಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ.
ನೋಡ್ರಿ ಫ್ರೆಂಡ್ಸ, ಚುಟ್ ಹೆಂಗ್ ಕುಲ್ಲ ಬರತ್ತಾಳ ಆರಾಮ್ಸೆ. ಬ್ಯಾಗ್ ಹಾಕೊಂಡು ಡ್ರೆಸ್ ಹಾಕೊಂಡು. ಹಂಗ್ ನಡೀದ್ ಬೇರೆ, ನನ್ ಹಂಗ್ ಹೊತ್ಕೊಳ್ಳೋದ್ ಬೇರೆ. ಹೌದಿಲ್ಲ ಚುಟ್ಟು? ಹಂಗ್ ನಡೀದ್ ಬೇರೆ, ನನ್ ಹಂಗ್ ಹೊತ್ಕೊಳ್ಳೋದ್ ಬೇರೆ.
ನನಗ ತಗಲತ್ತ.
ಹಂಗ ಹೊತ್ಕೊಳ್ಳೋದ್ ಬೇರೆ, ನಡೀದ್ ಬೇರೆ. ಹೌದಿಲ್ಲ ಚುಟ್ಟಿ? ನನ್ ಹಂಗ್ ನೋಡಿಲ್ಲ ಅಂಟ್ರಸ್ ಬಂದಾಗ ಹಿಂಗತ್ತೆ ಇದ್ದಾಗ ಯಾವ ಡ್ರೆಸ್ ಹಾಕೋತಿರಿ, ಯಾವ ಬ್ಯಾಗ್ ಹಾಕೋತಿರಿ? ಹೌದಿಲ್ಲ ಚುಟ್ಟು? ನಮ್ ಚುಟ್ಟಿ ಆಪ್ಷನ್ಸ್ ಇದ್ದಂಗ. ಶ್ರೀನಾದ್ರ ತೋತಾವ, ಒಮ್ಮನಾದ್ರ ತೋತಾವ. ಫಸ್ಟ್ ಪಿಂಕ್ ಕಲರ್ ಡ್ರೆಸ್ ಹಾಕೊಂಡಿದ್ಲಕಿ. ಆಮೇಲೆ ನಾವ್ ನನಗೆಲ್ಲಾರು ಬೇರೆ ಡ್ರೆಸ್ ಹಾಕೊಂಡ ನಾವ್ ಅಲ್ಲ ಯಾಕಲ್ಲ ಅಂತ ಅನ್ನನ ಹಿಂಗ ಹಿಂಗ ಅಂತ ಹೇಳೋಣ. ಹೌದಲ್ಲ, ಟಿವಿಯಲ್ಲಿ ಇಲ್ಲ ಹುಡುಗರ ಜೊತೆಗೆ ನಾನಂತೂ ಯಾರನ್ನ ಒಬ್ರು ಹೊತ್ಕೋಬೇಕಾಗತ್ತವ. ನಾನ್ ಅಂಟಿಗೂ ಆಗಲ್ಲ, ನಾನು ಡ್ರೆಸ್ ಸಾದಾನೆ ಹೊಡ್ತೀನಿ ಅಂತ ಸಾದಾ ಉಟ್ಕೊಂಡ್
ಈ ಕಡೆ ಇಬ್ರು ಒಳ್ಳೆ ನೋಡ್ರಿ, ಒಂದ್ ಈಟ್ ಒಯ್ದಾರ್ರಿ, ಅವ್ರ ಗಾಡಿ ನಾವು ಫ್ರೆಂಡಿಗೆ ಕೊಟ್ರಂತ.
ಅವ್ವಾರು
ನಮ್ಮ ಯಜಮಾನ್ರ ಕೆಲ್ಸ ಯಾವಾಗ್ಲೂ ಊರಿಗೆ ಉಪಕಾರಿ ಮನಿಗ್ ಮಾರಿ ಅನ್ನಂಗ. ಈಗ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಒಂಚೂರು ಹೋಗ್ ಬರ್ತಿದ್ದೆ ನಾನು. ಸ್ಕೂಟಿ ತೋರಿ ಅಂದ್ರ ಇಲ್ಲ ಇಲ್ಲ ಇಲ್ಲ, ನಮ್ಮ ಫ್ರೆಂಡಿಗೆ ಕೊಟ್ಟಿನಿ ಅಂತೇಳಿ ನಂದ ಸ್ಕೂಟಿ ತಗೊಂಡ್
ಹೌದಾ ಒಬ್ರ ಮುಂದೆ ಒಬ್ರಿಂದ. ಓಕೆ ಫ್ರೆಂಡ್ಸ್, ಅಕ್ಕನ ವಿಡಿಯೋ ತಗೋತಾ ನಾನು ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡ್ತೀನಿ. ಅಲ್ಲಿ ಹೋಗಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಂತ.
ಖಾಲಿ ಮಾಡಿ.
ಬಾಯ್.
ನೋಡ್ರಿ, ನಾವು ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿ ಸಿದ್ದರಾಮನ್ ಗುಡಿಗೆ ಬಂದ್ವಿ.
ನೋಡ್ರಿ ಈಗ.
ಸಿದ್ದರಾಮನ್ ಗುಡಿಗೆ ಬಂದ್ವಿ ನೋಡ್ರಿ ನಾವು. ಶೀನ್ ಹಿಡ್ಕೊಂಡು.
ನಮ್ಮನ್ನ ಬೇಡ.
ಫ್ರೆಂಡ್ಸ ನೋಡ್ರಿ, ನಾವ್ ಸಿದ್ದಾರಾಮನ್ ಗುಡಿಗೆ ಬಂದ್ವಿ.
ಶ್ರೀನಾ ಮುಂದ ಗುಡಿ ಬಂದ್ ಬಂದಿನ.
ಗಾಡಿ ಬರ್ತಪ್ಪು ಬಾ ಅಲ್ಲಿ.
ಏ ಗಾಡಿ ಬರ್ತಾ.
ಸಿದ್ದಾರಾಮನ್ ಕೆರಿ ಅಂತಾರ ನೋಡ್ರಿ ಇದಕ್ಕ. ನಾವೀಗ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಹೊಂಟಿವಿ.
ನೀ ಈ ಕಡೆ ಹೋಗು, ಈ ಕಡೆ ಹೋಗು, ಇದು ಒತ್ತಟೆ ಹೋಗ್ಬೇಡ್ರಿ.
ಈ ಕಡೆ ಒಂದ್ ಕ್ಯಾಮ್ರಾ ಆನ್ ಆಗೈತಿ. ಈ ಕಡೆ ಮಮ್ಮಿ, ಸ್ನೇಹ, ಓಂಕಾರ, ಸೃಷ್ಟಿಕಾ ಬರತ್ತಾರ.
ನೋಡ್ಲಾರ್ದಂಗ.
ಸಂಜೆ ಟೈಮ್ದಾಗ,
ಪಾಪಿ
ಸಂಜೆ ಟೈಮ್ದಾಗ
ಅಲ್ಲಿ ಮಂಗಿ ಸಾವಕಾಶ ಹೋಗ ಹಣ್ಣದಿಂದ.
ಅಲ್ಲಿ ಏನೋ ಅದಾವು. ನಮ್ ಶ್ರೀ ಬೆನ್ ಹತ್ತಾನ ಏನೋ ಗೊತ್ತಿಲ್ಲ ಫ್ರೆಂಡ್ಸ. ಬಾಳ್ ವರ್ಷದ ಗ್ಯಾಪಿನ ಮ್ಯಾಗ ಬರಾಕತ್ತೀನಿ.
ಬಿಡು ನೀನ್ ಈ ಕಡೆ.
ನಮ್ ಶ್ರೀ ನೋಡ್ರಿ, ಸ್ನೇಹ ನಿನ್ನಿಂದ ಇಂಥ ಜಾಗ ಬೇಕಾವ್ ಒಟ್ಟ ಓಡಾಡಕ, ಆಡಕ, ಮಾಡಾಕ ಇಂಥ ಜಾಗ ಬೇಕು ನೋಡ್ರಿ. ಕೆರಿ ತುಂಬಾ ಇದು ಎಷ್ಟು ಚಂದ ಕಾಣತ ನೋಡ್ರಿ.
ಸಿದ್ದಾರಾಮನ್ ಕೆರಿ ಅಂತ ಹೇಳು.
ಹೇಳಿ ನಮ್ಮ ಸಿದ್ದರಾಮನ್ ಕೆರಿ.
7 ಕೂರಿಗೆ ಹೊಲದಾಗ ಸಿದ್ದಾರಾಮನ್ ಗುಡಿ ಐತಂತ ನೋಡ್ರಿ. 7 ಕೂರಿಗೆ ಹೊಲ ಐತಂತ್ರಿ ಒಟ್ಟ. ಇದು ಸೊಲ್ಲಾಪುರ ಸಿದ್ದರಾಮೇಶ್ವರದ ಗುಡಿ ಬಂತು, ಕೆರಿ ಬಂತು, ಗುಡಿ ಬಂತು, ಕಾಂಪೌಂಡ್ ಬಂತು, ಗಾರ್ಡನ್ ಬಂತು.
ಎಲ್ಲಾ ಕೆರಿ ಬಂತು, ಎಲ್ಲಾ ಇಡೀ.
7 ಕೂರಿಗೆ ಹೊಲ ಸುತ್ತ ರೌಂಡ್.
ನೋಡಲ್ಲಿ ಬಾಳ್ ದೊಡ್ಡದೈತ್ರಿ ಇದು. ಓಮಗ್ ಟೆಪಿಗೆ ಅದ ಕಟ್ಬೇಕು ಆ ಬ್ಯಾಗ್ನಾಗ. ಸಣ್ಣ ಗಾಳಿ ಅದ. ನಮ್ಮ ಹೋಗ ಮುಂದಾಗ ನಮ್ಮ ಮಮ್ಮಿ ಶ್ರೀ ಒಂದ್ ಕೊಡಿಸ್ತಾ ಇದ್ರನ್ ಗುಳ್ಳಿ ಮಾಡೋದು. ನೋಡ್ರಿ ಗೇಟ್ ಎಷ್ಟ್ ಚಂದ ಐತಿ. ಓಂ ಅಂತೇಳಿ.
ಅಲ್ಲಿ ಇದು ಅದ ನೋಡು, ನಾಯ್ಕಿ ನಿಲ್ಸಕೊಂಡ ಶ್ರೀ ಗೆಳಮ್ಮ ಅದಕ್ಕ ದೌಡ ತಯಾರಾಗವ ಅಂತ ಹೇಳುದು.
ಓಂ. ನೋಡೋಣ ನೋಡೋಣ.
ಶ್ರೀ
Shri dog dog, Shri dog dog. ಅಯ್ಯೋ ತಾಯಿ ಅದು ಬೇದು ತಾಯೇನ.
ಎಲ್ಲ ಹೊಸ ಕುಣ್ಣಿನ ಅದಾವ.
ಶ್ರೀ ಡಾಗ್ ಡಾಗ್
ಏನು ಮೇಡಮ್? ಏ ಶ್ರೀ ಬಾ ಬಾ.
ಶ್ರೀ ಡಾಗ್
ಓ ಬಿದ್ದು ಒದ್ದಾಡಿರ್ತಾವ ಯವ್ವ, ಮೈಯಾಗ ಉಣ್ಗಿನ್ ಇರ್ತಾವ.
ಬೇ ಏನಾರ ತಿನ್ನತ್ತಾವ ಬಾ ಈಗ. ಸುಮ್ ದೂರ ನಿಂತ್ ನೋಡ್ರಿ. ಏ ಶ್ರೀ ಫಿಶ್ ತೋರಿಸ್ತೀನಿ ಬಾ ನಿಂಗ ಅಲ್ಲಿ ದೂರ. ವಾಲಂ ಶ್ರೀ ಇಡಾಕ್ ಹೋಕನ. ವಾ ಫ್ರೆಂಡ್ಸ, ನಮ್ ಶ್ರೀಗ್ ಇಷ್ಟು ಜಾಗ ಗಾರ್ಡನ್ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಐತಿ. ಗೋವಾಕ್ ಹೋಗಿದ್ ನಾವ್ ವಾರದಾಗ ಒಂದ್ಸಲ ಎಲ್ಲ ಕರ್ಕೊಂಡ್ ಹೋಗಬೇಕ್ ನೋಡ್ರಿಪ್ಪ.
ಬರ್ರಿ ಬರ್ರಿ ಓಡ್ ಬರ್ರಿ ಶ್ರೀ ಬಂದ್ರು ಬಂದ್ರು.
ಇಲ್ಲ ಅಂದ್ರ ನಮ್ ಶ್ರೀ ನಡಿ ನಡಿ. ಆ ಮಮ್ಮಿ ಗೋವಾಕ್ ಹೋಗಿಂದ ಜಾರು ಬಂಡಿ ಬಾರು ನುಗ್ಗಾಡ್ತ ನಮ್ ಶ್ರೀ ಕರ್ಕೊಂಡ್ ಹೋದ್ರ. ಅಲ್ಲಿನೂ ಇಸ್ಕಾನ್ ಟೆಂಪಲ್ ಅದೆಲ್ಲ ಅದಲ್ಲಿ ಅಲ್ಲಿ ಆಡಾಕ.
ಹುಡುಗರಿಗೆ ಒಟ್ಟ ಆಟ ಆಡೋದಕ್ಕ. ಅಲ್ಲಿ ಇದು ನೀರ್ಗಳು ನೋಡು.
ನೀರ್ ಪಾರಿವಾಳ ಏನೋ ಬಾತ್ಕೋಳಿ ಬಾತ್ಕೋಳಿ ನೋಡ್ರಿ ಎಷ್ಟ್ ಅದಾವಲ್ಲಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತೇಳಿ ಅನ್ಕೋತೀನಿ. ಇಷ್ಟ ಆದ್ರ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನೀರು ಹಸಿರು ಕಲರ್ ಕಾಣ್ತಾವು, ಸುತ್ತ ವನಾನು ಹಸಿರು ಕಾಣತ್ತ. ಬರ್ಬೇಕ್ರಿ ಇಂಥ ಟೈಮ್ದಾಗ, ಚಂದ ಅನ್ಸುತ್ತ. ಸಂಜೆ ಟೈಮ್ದಾಗ ಬಿಸಿಲಿಲ್ಲ, ಮಾಡಾಗೈತಿ. ಮಳಿ ಬಂದ್ರ ಸ್ವಲ್ಪ ನಮಗ ಕಿರಿಕಿರಿ ಅನ್ಸುತ್ತ. ಇರ್ಲಿಕ್ಕಂದ್ರ ಏನ್ರಿಪ್ಪ ಆರಾಮ್ಸೆ ನೋಡ್ರಿ.
ನೋಡ್ರಿ, ಅಲ್ಲಿ ಮಳಿ ಬಂದದಲ್ಲ, ನೀರ್ ಸಿಕ್ಕಾಪಟ್ಟೆ ನೀರ್ ಅದಾವ. ಪೂರ್ತಿ ಆ ಗುಡಿ ಒಳಗೆ ಬಂದ್ವಿ ನೋಡ್ರಿ. ಅಲ್ಲಿ ಗೇಟ್ ಐತಿ ಫ್ರೆಂಡ್ಸ್, ಅಲ್ಲಿಂದ ಇಷ್ಟು ನಡಿಬೇಕು. ನಡುದು ಇಲ್ಲಿ ಮೊದಲ್ ನೀರ್ ಇರ್ತಿದ್ವಲ್ಲ ಮಮ್ಮಿ ಎಲ್ಲೇ?
ಅಲ್ಲಿ
ನಿಮಗೊಂದು ಇದು ಗುಡಿದ ಪದ್ಧತಿ ಹೇಳ್ತೀನಿ ಫ್ರೆಂಡ್ಸ. ಏನಪ್ಪಾ ಈ ಗುಡಿದು ಅಂತಂದ್ರ, ನಾನು ಬಾಳ ವರ್ಷದಿಂದ, 7 ವರ್ಷ 8 ವರ್ಷ ಆಯ್ತು ಅನ್ಕೋತೀನಿ ನಾನು. ನೋಡ್ರಿ, ಗುಡಿಗ್ ಬರೋರು ಪ್ರತಿಯೊಬ್ಬರುನು ಇದು ಹೋಗುದು ಆ ಕಡೆಲಿಂತ ಬರುದೈತಿ. ಹೋಗೋರೆಲ್ಲಾರುನು ಕಾಲ್ ತೊಳ್ಕೊಂಡೆ ಗುಡಿ ಒಳಗ್ ಹೋಗ್ಬೇಕು ಅನ್ನೋದೊಂದು ಪದ್ಧತಿ ನೋಡ್ರಿಪ್ಪ. ಹಂಗಾಗಿ ಕಾಯಂ ನೀರ್ ಇಟ್ಟಿರ್ತಾರೆ ಇಲ್ಲಿ. ಇದು ಗುಡಿದನ್ನೆಲ್ಲ ಹೇಳ್ಬೇಕಲ್ಲ ಮಮ್ಮಿ ಏನದಂತ ಹೇಳಿ. ಹೆಂಗ್ ನೋಡ್ರಿ, ಎಲ್ಲಾರು ಕಾಲ್ ತೊಳ್ಕೊಂಡೆ ಗುಡ್ಯಾಕ್ ಹೋಗ್ಬೇಕು ಅನ್ನೋದೊಂದು ಇದು ಚಲೋ ಐತ್ರಿ ಅದೊಂದ್. ಎಲ್ಲಿಲ್ಲ ದೂರ್ಲಿಂದ ಬಂದಿರ್ತಾರ, ಧೂಳ್ಗಾಲಿಲ್ಲೇ ಬಂದಿರ್ತಾರ.
ಶ್ರೀ ಬಾ.
ಲಿಂಗು ನೋಡ್ರಪ್ಪ, ಜೋಡಿ ಮ್ಯಾಗ ಲಿಂಗು ಅದಾವ ಇಲ್ಲಿ. ಇಲ್ಲಿನೂ ಜೋಡಿ ಮ್ಯಾಗ ಲಿಂಗು, ಎಲ್ಲಾ ಕಡೆ ಲಿಂಗುನ ಅದಾವಲ್ಲ ಇಲ್ಲಿ. ಸಣ್ಣ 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 ಗುಡಿ ಅದ ನೋಡ್ರಿ ಸಪರೇಟ್ ಮತ್. ನೋಡ್ರಿ ಗಿಡ ರಾಜಾರಣ್ಯ ಗಿಡ ಅಂತಿದ್ವಿ ನಮ್ಮ ಊರಾಗ. ಇಲ್ಲಿ ಏನಂತ ಕರಿತಾರ ಗೊತ್ತರ? ಇದ್ರ ಹೂವನು ತಿಂತೀವಿ, ಅದ್ರೊಳಗಿರೋ ಕಾಯಿನೂ ತಿಂತೀವಿ ನೋಡ್ರಿಪ್ಪ. ತಿಂದರ್ ನೀವು ಯಾರ ಇದ್ರ ಕಮೆಂಟ್ ಮಾಡಿ ಹೇಳ್ರಿ. ಬಾ ಚುಟ್ಟು ತೀರ್ಥ ಕೊಡತ್ತಾರ ನೋಡ್ರಿ. ಓ
ಮುಖ ತಕೊಂಡ್ರೆ ಹಿಂಗಾದ್ರೆ ಇಡೀ ಹೆಂಗ ಕೈ ಬಾ. ಈ ಹಿಂದಿನ ಗಿಡ ಕೆರಿ ನೀರು ಹಿಂಗ್ ದೊಡ್ಡ ಒಂದ್ ಇದನ್ ಮಾಡಿ ತಗೋಬೇಕು. ಅಲ್ಲಿ ಅಕ್ಕನಾರ ನೋಡಿ ಹೆಂಗ್ ತಕೊತಾರ. ಮಕ್ಕಕ್ಕೆ ನೋಡಂದ್ರು
ಅದ್ ನೋಡ ಹೆಂಗ್ ಕುಂತದ.
ಹಿಂಗ್ ಹಿಡೀರಿ, ಹಿಂಗ್ ಹಿಡಿ. ಮೊನ್ನೆ ಅವೆಲ್ಲ ಹಿಂಗ್ ಕೈ ಮಾಡಿ ಹೆಂಗ್ ಮಾಡಿ ಮಾಡ್ರಿ ಹಿಂಗ್ ಕೈ.
ಮಾಡ್ರಿ, ಇನ್ನ ಮಾಡ್ರಿ.
ಡಾಕ್ಟರ್ ಅಂಬೇಡ್ಕರ್ ಆಗ್ಯಾರ ಇವತ್ತು ಇವ್ರು.
ದಿಕ್ಕು ತೋರ್ಸಾರ ಇವ್ರು. ವಾವ್, ಆಹಾ ಹಾ ಹಾ, ನೋಡ್ರಿ ನೀರ್ ಹೆಂಗ್ ಅನಸ್ತು. ವಾವ್, ಗಾರ್ಡನ್ ನೋಡ್ರಿ ಎಷ್ಟ್ ಮಸ್ತ್ ಐತಂತೇಳಿ. ಗುಡ್ಯಾಗ ಬಂದಿವಿ ನೋಡ್ರಿ ಈಗ. ಹಸಿರು ವಾತಾವರಣ ಎಷ್ಟ್ ಚಂದ ಅನ್ಸಾತೈತಿ. ಓಪ
ಇಲ್ಲೇ ಬಂದಿರ್ಬೋದು ನಮ್ ಮುಂದ.
ಊರಾಗ ಹೊತ್ಕೊಳಂಗಿಲ್ಲನ?
ಅವ
ಇದೇ ಮಾಡುವ ನಾ ಹೊತ್ಕೋತೀನಿ ಅಂದ್ರ. ಡಾಕ್ಟರ್ ಅಂಬೇಡ್ಕರ್.
ಮಾಡ್ ನೀನು ಮಾಡು, ಹಂಗ್ ಮಾಡು, ನಮ್ಮ ಕಡೆ ಮಾಡು ಮಾಡು.
ಆಮೇಲೆ ಮಾಡ ನೋಡಲ್ಲ ಈಗ.
ಹಾಯ್ ಹಾಯ್ ಫ್ರೆಂಡ್ಸ್, ಎಷ್ಟು ಮಸ್ತ್ ಐತಲ್ರಿ ವಾತಾವರಣ, ಚಂದ ಅನ್ಸತೈತಿ. ಇಲ್ಲೇ ಬಂದೀವಿ.
ಕೂಡ್ಲ ಸಂಗಮಲ್ಲ ಆಲ್ಮಟ್ಟಿ. ಆಲ್ಮಟ್ಟಿ ಅಂಟಿ ಅದು. ಗಂಗಮ್ಮ.
ನೋಡಕ್ ಚಂದ ಅನ್ಸ್ತಿತ್ತು ಹೋಗ್ ಕುಂತ. ಇನ್ನು ಗುಡ್ಯಾಕ್ ಹೋಗಿಲ್ಲ, ಇಲ್ಲೇ ಚಂದ. ಮಧ್ಯಾಹ್ನ ಇಲ್ಲಿ ಬರಲ್ಲ ಅಂತ ಫ್ರೆಂಡ್ಸ್. ಸಂಜಿಗೆ 4 ಗಂಟೆ ಸ್ಟಾರ್ಟ್ ಮಾಡ್ತಾರೆ.
ಶ್ರೀಗ
ಕೊಡು ಅಂದೆ.
ವಿಡಿಯೋ ಮಾಡ್ರಿ ನೀವು, ನಾ ಕೊಡ್ತೀವಿ ಆಮೇಲೆ ಮನಿಗ್ ಹೋಗಿನ್ ಕೊಡ್ತೀವಂತ.
ಮನಿಗ್ ಹೋಗಿ ಕಸಿ ಹಾಕಿಲ್ಲ ಅದಕ್ಕ.
ಹಂಗೆ ಸುಮ್ಮನೆ ಗಾಳಿ ಬರ್ತಂತ ಹಾಕ್ಯಾರ.
ಬಂಗಾರ ಗುಂಡ ಅವನಿಗೆ ತಗೋ ಸರು, ಅವನಿಗೆ ತಗೋ ಅಲ್ಲ.